ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಆ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ?
ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರು ಸುರಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪವಿತ್ರ ಪುಣ್ಯ ಪುರುಷ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು.
ಆ ದುರಂತ ದುರ್ಘಟನೆಯನ್ನು ಕೇಳಲು ನನ್ನ ಮನವು ಮಾರುತ್ತಿರುವುದು ಮಹಾದೇವ.
ಅದನ್ನು ಕೇಳು ನಂದೀಶ್ವರನಲ್ಲಿ.
ನಂದೀಶ್ವರ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು.
ಅದನ್ನು ಹೇಳಬಾರದು ತಾಯಿ. ಸರ್ವೇಶ್ವರನ ಧರ್ಮಪತ್ನಿ ಕೇಳಿದರೆ ಮನ ಮರುಕವಾಗುವುದು ತಾಯಿ.
ಬಸವೇಶ್ವರ, ನನ್ನ ಮನಮರುಗುವುದಕ್ಕೆ ಮಹಾದೇವನ ಮುಖಕಾಂತಿ ಕಾರಣವಾಗಿರುವುದು. ಮರೆ ಮಾಚಬೇಡ. ನನ್ನ ಪತಿಗಾದ ಮರಕವು ಯಾರಿಂದ ನಡೆಯಿತು?
ಆದಿಶಕ್ತಿ ಅರಸನ ಅಂದವಾದ ಮುಖಕಾಂತಿಯು ಕಂದಿದೆ ಅಂತಂದರೆ ಏನು ತಾಯಿ?
ವಿಶ್ವೇಶ, ಕೈ ಕಂಕಣವನ್ನು ನೋಡಲು ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರಕವಾಗುವುದು. ಅದೇನೆಂದು ಬೇಗನೆ ಹೇಳು.
ಸೂರ್ಯನ ಕಿರಣಗಳು ಸೋಂಕಿದೊಡನೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜುವನೆಯು ಉಸುಕಿದೊಡನೆ ಈ ತಾವರೆಗೆ ಭಂಗವೇ ತಾಯಿ.
ನಿಧಾನಿಸು ನಂದೀಶ್ವರ, ಕುಬೇರನ ಕೊಳದಲ್ಲಿರುವ ತಾವರೆ ಆದರೇನು, ಕಾಲಾಗತಿಯಿಂದ ಕಂದಿ ಹಾಳಾಗುವುದು.
ಕೇಳಿದ್ಯಾ ನಂದೀಶ್ವರ? ಪರಶಿವನ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರು ಒಟ್ಟಾಗಿ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು?
ಪರಾಶಕ್ತಿ, ಬಲಹೀನರಾದ ಮದಮುಖರು ಮಹತ್ತರವಾದ ಈ ನಮ್ಮ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ.
ಬಸವೇಶ್ವರ, ಅದಾ ಮದಮುಖರು ನನ್ನ ಪತಿಗೆ ಬೇಸರ ಉಂಟು ಮಾಡಿದವರು.
ಆಲಿಸು ಜನನಿ ಪರಿಯನೋ, ಆಲಿಸು ಜನನಿ ಪರಿಯನೋ, ಆಲಿಸು ಜನನಿ. ಆಲಿಸು ಜನನಿ ಪರಿಯನೋ, ಆಲಿಸು ಜನನಿ ಪರಿಯನೋ, ಆಲಿಸು ಜನನಿ. ಸತ್ರಯಾಗದಲ್ಲಿ ಶಿವನ ಜರಿದು ನಿಂದಿಪರು. ಸತ್ರಯಾಗದಲ್ಲಿ ಶಿವನ ಜರಿದು ನಿಂದಿಪರು. ತಾಯೇ ಆಲಿಸೋ ಜನನಿ ಪರಿಯನೋ, ಆಲಿಸೋ ಜನನಿ ಪರಿಯನೋ, ಆಲಿಸೋ ಜನನಿ.
ಮುಖರು ತಾಯೇ ಶಿವನ ಜರಿದು ನಿಂದಿಪರು. ಮದಮುಖರು ತಾಯೇ ಶಿವನ ಜರಿದು ನಿಂದಿಪರು. ತಾಯೇ ಆಲಿಸೋ ಜನನಿ ಪರಿಯನೋ, ಆಲಿಸೋ ಜನನಿ ಪರಿಯನೋ, ಆಲಿಸೋ ಜನನಿ. ಭವಾನಿ, ಹಸಿವು ಬಾಯಾರಿಕೆಗಳನ್ನು ನಿವಾರಿಸಲು ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ರಯಾಗವು ಮದಮುಖರಿಗೆ ಮನೆಯಾಯಿತು ತಾಯಿ.
ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ.
ಅದೇಕೆ ಪತಿದೇವ?
ಅದನ್ನು ಹೇಳಿದರೆ ಪ್ರಮಾದವಾಗುತ್ತದೆ ಸತಿ, ಅದು ನಿನಗೆ ಮುಂದೆ ಗೊತ್ತಾಗುವುದು.
ನಂದೀಶ್ವರ, ಕೇಳಿದೆಯಾ ಕೇಳಿದ್ಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರಾರೆಂದು ನೋಡಿ ಹೇಳುವೆಯಾ?
ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ತಂದೆಯಾದ ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಕಾರಣಾರ್ಥವಾಗಿ ಪರಮೇಶ್ವರ ಅಲ್ಲಿಗೆ ಹೋಗಲು ನನಗೆ ಅಪ್ಪಣೆಯನ್ನು ಕೊಡಬೇಕಾಗಿ ತಮ್ಮಲ್ಲಿ
ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ.
ಆಗಬಹುದು ಪರಮಾತ್ಮ.
ಸ್ವಾಮಿ, ನಂದೀಶನ ಮಾತು ಕೇಳಲ್ಲವೇನು?
ಶಾಂತಳಾಗು ಗೌರಿ, ನಿನ್ನ ಹಿರಿಯ ಸಹೋದರಿಯರು ದಕ್ಷಿಣಾಲಯಕ್ಕೆ ಹೋಗುವುದನ್ನು ನಾನು ಬಲ್ಲೆನು.
ದೇವ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನದಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೀಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇನು?
ನೀನ್ ನೋಡು ರಾಜೇಶ್ವರಿ, ಆ ಸಂಭ್ರಮ ನೋಡುವ ಅಗತ್ಯ ನನಗಿಲ್ಲ.
ಭೂತೇಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಬಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ನನ್ನ ತಂದೆ ದಕ್ಷದೇವ, ಆತನ ಮಗಳು ನಾನಲ್ಲವೇ ಶಂಕರ?
ಆ ದಾರಿಗೆ ತಿಳಿದೀತು ನೀನು ದಕ್ಷ ಬ್ರಹ್ಮನ ಮಗಳೆಂದು.
ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ. ಅಲ್ಲಿ ಹೋಗುತ್ತಿರುವ ಸುರನಾರಿಯರು ನೋಡಿದ ಮೇಲೆ ಮಗಳು ತಂದೆ ಮನೆ ಮಹೋತ್ಸವಕ್ಕೆ ಹೋಗಬಾರದೆ ಭೂತಮ.
ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆ ಮರಿಗಳು ಕಾಗಲೆ ಮರಿಗಳಾಗಿದ್ದರೆ ಆ ಕಾಗೆಗಳ ಕೋಗಿಲೆ ಮರಿಗಳನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ದಕ್ಷ ಬ್ರಹ್ಮನ ಮಗಳಾಗಿದ್ದರೆ ಕರೆಸಿದ್ದ ನಾನು ತಂದೆ ದಕ್ಷದೇವನು.
ಹಾಗಾದ್ರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಜಾಮಾತನಲ್ಲವೇ?
ಮಂಗಳ, ಆ ನಿನ್ನ ತಂದೆಯು ದಕ್ಷದೇವನಿಗೆ ನೀನು ಮಗಳೂ ಅಲ್ಲ, ನಾನು ಜಾಮಾತನೂ ಅಲ್ಲ.
ಪತಿದೇವ, ನನಗಿರುವ ಸಂತೋಷವನ್ನು ಮರೆದಿಕ್ಕಬೇಡ. ಗುರುಮಂದಿರಕ್ಕೆ, ಪಿತಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಹೇಳುತ್ತಿದ್ದಿರಲ್ಲವೇನು?
ಹೌದು, ಆದ್ರೂ ನಿನ್ನ ತಂದೆ ಅವನೋರ್ವ ರಾಜಾಸ್ತ್ರ ಕುಡಿದ ಅಹಂಕಾರಿ. ಕಾಡಿನಲ್ಲಿರುವ ದುಷ್ಟ ಮೃಗಗಳಿಗುಂಟು ಶಾಂತಿ, ಹುತ್ತದಲ್ಲಿ ವಾಸ ಮಾಡುವ ಸರ್ಪಗಳಿಗುಂಟು ಶಾಂತಿ. ಆದರೆ ನಿನ್ನಪ್ಪ ದಕ್ಷದೇವನಿಗಿಲ್ಲ ನಮ್ಮಲ್ಲಿ ಶಾಂತಿ.
ಅಪ್ಪನ ವಿಷಯ ಅಶಾಂತಿಯಿಂದ ಮಾತನಾಡುತ್ತಿರುವಿರಿ?
ಮಾತನಾಡಬೇಕು ಸಂಭವ ಉಂಟು, ಮಾತನಾಡಿದನೆ ಮಹಾದೇವಿ.
ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಬರಡೆ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು.
ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಕೊಂಡು ಎಳೆಯುತ್ತಿರುವ ಕಾಲಪಾಶ.
ಯಾವ ಪಾಶವಾದರೆ ತಂದೆ ಮನೆ ಎಂದರೆ ಚಿಕ್ಕಲ್ಲಿ ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು ಸ್ವಾಮಿ.
ಹಠಬೇಡ ಸತಿ, ಹಠವೇಕೆ ಸತಿ ಕೇಳು ನೀ, ಕುಡಿಲತನವಿದು ಹಠವೇಕೆ ಸತಿ ಕೇಳು ನೀ, ಹಠವೇಕೆ ಸತಿ ಕೇಳು ನೀ, ಕುಡಿಲತನವಿದು ಹಠವೇಕೆ ಸತಿ ಕೇಳು ನೀ. ಸಾರಾಲಿಗೆ ನೀರಾಜಾಕ್ಷಿ, ಸಾರಾಲಿಗೆ ನೀರಾಜಾಕ್ಷಿ, ಸಾರಾಲಿಗೆ ನೀರಾಜಾಕ್ಷಿ, ಸಾರಾಲಿಗೆ ನೀರಾಜಾಕ್ಷಿ, ಸುವೆ ಕಬರು ತೊಳೆದು ಹಠವೇಕೆ ಸತಿ ಕೇಳು ನೀ, ಕುಡಿಲತನವಿದು ಹಠವೇಕೆ ಸತಿ ಕೇಳು ನೀ. ಆಟಗೊಳಿಸದೆ ನಮ್ ತಾಳೆ ಮದಿಜರಿಯುವುದೆಲ್ಕೆ, ಚಿರತೊರಿಪುದು ಮಜೀವ ಕಲಿಸಿದ ಪದು ನಿನ್ನ ಆಣೆ. ವ್ಯತಕರನೆ ಪಿತನೆ ನುಡಿ ಗತಿ ಕೆಡುವೆ ಸತಿಯ ಬಿಡು, ವ್ಯತಕರನೆ ಪಿತನೆ ನುಡಿ ಗತಿ ಕೆಡುವೆ ಸತಿಯ ಬಿಡು. ವೃತ ಕೆಡದೆ ಪಥವರಿಯದೆ ಅತಿ ಕರುಣವ ತೋರಿ ಹಠವೇಕೆ ಸತಿ ಕೇಳು ನೀ, ಕುಡಿಲತನವಿದು ಹಠವೇಕೆ ಸತಿ ಕೇಳು ನೀ, ಹಠವೇಕೆ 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 ಸತಿ ಕೇಳು ನೀ. ಹಠಬೇಡ ಸತಿ, ಹಠಬೇಡ. ನಮ್ಮಲ್ಲಿನ ವಿರೋಧವು ನಿಮ್ಮ ತಂದೆಗೆ ಅಪಾರವಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ವಿಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ ವೃತ ವೈರತ್ವಗಳನ್ನೇ ಸಾಧಿಸುತ್ತಿರುವನು ನಿನ್ನಪ್ಪ ದಕ್ಷದೇವ.
ಇದು ನನ್ನನ್ನು ಕಳಿಸಬಾರದೆಂದು ಆಡುತ್ತಿರುವ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು.
ರಾಜೇಶ್ವರಿ, ಇದುವರೆಗೂ ನಿನ್ನ ಮನನೊಯ್ಯುವುದೊಂದು ಸುಮ್ಮನಿದ್ದೆ ಕೇಳು. ನಿನ್ನೆಯ ಸತ್ರಯಾಗ ಸಮಾರಂಭದಲ್ಲಿ ಮನ ಬದಲಾಯಿತು ನಿನ್ನಪ್ಪ ದಕ್ಷದೇವನಿಗೆ.
ಏನು ಮನ ಬದಲಾಯಿತೆ? ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ಸಂತೋಷ ಪಡಲ್ಲವೇ ನನ್ನ ತಂದೆ ಆ ದಕ್ಷದೇವನು?
ಏನು ಸಂತೋಷ ಪಟ್ಟನೆ?
ಮಹಾನಿಧಿಯನ್ನು ಬಳಸಿಕೊಂಡು ಕಾಳಿಂಗ ಸರ್ಪದಂತೆ ತಾನು ಹಾಕಿದ ಮೊಟ್ಟೆಯನ್ನು ನಿನ್ನ ತಂದೆಯ ಜಿಜ್ಞಾಸೆಯು ಅವನ ಜೀವಾತ್ಮವನ್ನು ಸುತ್ತಿಕೊಂಡು ನಿಷ್ಠೂರದ ನಿರಾರ್ಥಕವಾದ ಮಾತುಗಳನ್ನೇ ಹಾಡಿದನು.
ತಂದೆ ಮಾತಿಗೆ ಬೇಸಬಾರದು ಭೂತೇಶ್ವರ.
ಬಯಲಾಡಂಬರದ ಮಾತಿಗೆ ಬೇಸರವೇತಕ್ಕೆ ಭೂತೇಶ್ವರಿ. ಬೆಂದಿತ್ತೆನ್ನೊಡಲು ಆ ಭವ್ಯ ಸತ್ಯಾಗದ ಪುಣ್ಯಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಮ್ಮಿತುಗಳ ಅಗ್ನಿಜ್ವಾಲೆಯಂತೆ ನನ್ನ ಹುದರಾಗ್ನಿಯು ನನ್ನ ಹೊಗಳುತ್ತಿದ್ದ ದೇವಮಂತ್ರಗಳ ಸುನಾಸಕ್ಕೆ ನಿನ್ನ ತಂದೆಯ ದಕ್ಷ ದೇವನು ಕಠೋರವಾದ ವಿಷಜ್ವಾಲೆಯ ಮಾತುಗಳನ್ನೇ ಹಾಡಿದನು. ಉಕ್ಕಿ ಬರುತ್ತಿದ್ದ ಅಮಂಗಳನಾದವನ್ನು ಮರಮಾಚಿಸಿತು. ಭೃಗುವಲ್ಲದೆ ಅವನೊಡನೆ ಮತ್ತಾರೂ ಮಾತನಾಡುತ್ತಲಿಲ್ಲ. ಆದರೆ ನಿನ್ನಲ್ಲಿರುವ ಪ್ರೇಮ ಬಾಂಧವ್ಯವು ನನ್ನನ್ನು ಮೌನವಾಗಿ ಕುಳ್ಳಿರಿಸಿತು ಆ ದಿವ್ಯ ಶಾಲೆಯಲ್ಲಿ.
ದೇವೋತ್ತಮ, ಇಂತಾನುವಾರು ಒಂದು ಸಂಸಾರದಲ್ಲಿ ಎಷ್ಟೋ ಬರುವುದು, ಅದನ್ನು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರರ ಪಾಡೇನು ಶಂಕರ?
ಆದಿಶಕ್ತಿ, ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿಮ್ಮಪ್ಪ ದಕ್ಷದೇವನೆಂಬ ಮಾತೆಂಬ ಹರಿತವಾದ ಅಲಗು ನನ್ನೊಡಲು ತಾಗಿ ಅದರಿಂದ ಉಂಟಾದ ಗಾಯದ ನೋವು ಸಹಿಸಲಾರದೆ ನನ್ನ ಉದರಾಗ್ನಿಯು ದಗ್ಗನೆ ಉರಿಯುತ್ತಿರುವುದು. ಇದನ್ನು ತಿಳಿದ ದಕ್ಷ ಬ್ರಹ್ಮನು ಪಾಷಾಣ ಹೃದಯನಾಗಿ ತನ್ನ ಸಾಮಿತ್ರನಾದ ಭೃಗುದೇವನನ್ನ ಕುತಂತ್ರದ ಮಾತುಗಳಿಂದ ನನ್ನನ್ನು ಕೊಲ್ಲಲು ಹಣಿ ಮಾಡುತ್ತಿರುವನು. ಮಾರಣ ಮಹಾಯಜ್ಞ ಉಡುವರ್ಯಾರು ಆನಲ್ಲವೇ? ಕರ್ಮದನುಬಂಧದ ವಜ್ರಸಿಂದ ಬ್ರಹ್ಮಾಂಡವನ್ನು ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರವನ್ನು ಬಂಧಿಸಲ್ಪಟ್ಟ ಕಾಲಪಾತ್ರಗಳೇ ಸ್ಕ್ರಿಪ್ಟ್ ಎಂಬ ದಿವ್ಯ ಪಾತ್ರೆ. ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಓಮಾಗ್ನಿ ಕುಂಡದಲ್ಲಿ ದಕ್ಷ ಬ್ರಹ್ಮನಂತ ಸಾವಿರಾರು ಕರ್ಮ ಬಂಧಿತರು ಓಮಾಗ್ನಿ ಕುಂಡದಲ್ಲಿ ಬುಗಿಲು ಬುಗಿಲೆತ್ತಿ ಭಸ್ಮವಾಗುವಾಗ ಮಹಾಮಹಾಯಜ್ಞವನ್ನು ಮಾಡುವವರಾರು ನಾನಲ್ಲವೇ? ಇದನ್ನು ತಿಳಿದಿದ್ದರು ವಿವೇಕರಹಿತನಾದ ನಿನ್ನ ತಂದೆ ದಕ್ಷದೇವನು.
ಸ್ವಾಮಿ, ಅವಿವೇಕಿ ಆ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷಲೋಕಕ್ಕೆ ಹೋಗಬಾರದೇನು?
ಸತಿ, ನಿನ್ನ ಮಾತುಗಳು ದಕ್ಷ ಬ್ರಹ್ಮನಿಗೆ ಹಿತವಾಗಿ ತೋರುವುದಿಲ್ಲ. ಅಲ್ಲಿಗೆ ಏನಾದರೂ ನನ್ನ ಮಾತನ್ನು ಮೀರಿ ಹೋದರೆ ನಿನಗೆ ಹಾನಿ ತಪ್ಪದು, ತಪ್ಪದು, ತಪ್ಪದು.
ಸ್ವಾಮಿ, ಸ್ವಾಮಿ, ತಂದೆ ನಿರಾಕರಿಸಿರಿ ತಾಯಿಯಾದ ವೇದನತೆ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೇವತಿ ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಹೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಎನ್ನ ಭಾವ ಎನ್ನ ಜೀವ ನೀನೇ ಓ ದೇವ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಸ್ವಾಮಿ, ಸಕಲ ಸುರರೆಲ್ಲ ಸಾಗುತ್ತಿಹರಯ್ಯ ಗಾನ ಮೇಳದಲ್ಲಿ, ಹೃದಯ ಕಲಕುತ್ತಿದೆ ಎನ್ನ ಕರೆಯುತ್ತಿ ಮಂತ್ರಘೋಷದಲ್ಲಿ. ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ, ನಿನ್ನ ಸತಿ ನಾನು ನನಗೆ ಭಯವೇ ಲೋಕಮಾತೆ ನಾನು. ಸ್ವಾಮಿ, ನಿನ್ನ ಸತಿ ನಾನು ನನಗೆ ಭಯವೇ ಲೋಕಮಾತೆ ನಾನು. ನೀಡುವ ಭಯವನು ಹೋಗಿ ಬಾಗೆನು ಕರುಣೆ ತೋರು ನೀನು. ಹೋಗಲನುಮತಿಯ ನೀಡುವು ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಎನ್ನ ನೀನೊಲ್ಲೆಯ, ಶಿವನೇ ನೀನೊಲ್ಲೆಯ. ಹೇ ದಯಾಮಯನಾದ ಶಂಕರ, ನಾನು ಮಾಡಿದ ಅಪರಾಧವಾದರೇನು? ನಿನಗಾದ ಅಪಜೀವ ನನಗಲ್ಲವೇ? ಮಾತನಾಡು ಸ್ವಾಮಿ. ಮಾನ್ಯ ಮನದಾಸೆಯನ್ನು ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮಪತಿ ರಾಜೇಶ್ವರಿಗೆ ದಕ್ಷಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮಸ್ಕರಿಸುವೆ.
ಸತಿ, ಎಚ್ಚರ ಎಚ್ಚರ ಎಚ್ಚರ!
ನನ್ನ ಜೀವನ ಚಕ್ರ ಸೂತ್ರಧಾರಕನಾರು ಅವನೇ, ಅವನೇ ಆಶೀರ್ವಾದ ಮಾಡುತ್ತಿರುವ ತಾಂಡವ ಮೂರ್ತಿ. ನನಗೆ ಹಾನಿ ಬರುವುದೆಂದು ಮಾತನಾಡದೆ ಕೊಡ್ತಿರುವನೇ ಮಹಾದೇವನು. ನನಗುಂಟೆ ನನಗುಂಟೆ ಹಾವಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ? ನೋಡ್ದ್ಯಾ ದೇವ ನನ್ನ ಮಹತ್ತರವಾದ ರೂಪವನ್ನು? ಬ್ರಹ್ಮ ವಿಷ್ಣು ಸದಾಶಿವರನ್ನೊಟ್ಟುಗೂಡಿಸ್ತಾ ನನಗೆ ಧಿಕ್ಕಾರವೇ, ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ?
ಅನುಜ್ಞೆಯನ್ನು ಕೊಡು ಶಂಕರ, ಅನುಜ್ಞೆಯನ್ನು ಕೊಡು. ಕೈ ಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಕೈ ಸನ್ನೆಯೇ ಕೈಲಾಸಪತಿ. ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದುಕೊಂಡು ನಾನೀಗಲೇ ದಕ್ಷ ಲೋಕಕ್ಕೆ ಹೋಗುವೆನು. ಕುಮಾರ ನಂದೀಶ್ವರ, ನಂದೀಶ್ವರ,
ಆದಿಶಕ್ತಿಗೆ ನಮಸ್ಕರಿಸುವೆನು.
ನಂದೀಶ್ವರ, ಅನಾದಿಭಕ್ತ ಭೃಂಗಿಗಳೇ ಮೊದಲಾದ ಅಷ್ಟಮಹಾಕೋಟಿಗನಾದೀಶ್ವರನ ಬರಮಾಡು. ನಾನೀಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗಬೇಕಾಗಿರುವೆನು.
ಆಗಬಹುದು ಮಹಾತಾಯಿ.
ಸ್ವಾಮಿ.
ಅಮ್ಮ, ಸುಂದರ ಲೋಕದ ಸೌಂದರ್ಯ ದೇವಿನಿ ಒಲಿದು ನೀ ಬಾರೆ, ಎನ್ ಮನವಾನಿ ಸೇರೆ. ಸುಂದರ ಲೋಕದ ಸೌಂದರ್ಯ ದೇವಿನಿ ಒಲಿದು ನೀ ಬಾರೆ, ಎನ್ ಮನವಾನಿ ಸೇರೆ. ವಧುವಾದೆ ನೀ ನನಗೆ, ವರನಾದೆ ನಾ ನಿನಗೆ. ವಧುವಾದೆ ನೀ ನನಗೆ, ವರನಾದೆ ನೀ ನನಗೆ. ಒಂದೇ ದೇಹ ಎರಡು ಜೀವ ಎಂದೋ ನಿಧಿಲಿ. ಸುಂದರ ಲೋಕದ ಸುಂದರ ದೇವಿ ಒಲಿದು ನೀ ಬಾರೆ, ಎನ್ ಮನವಾನಿ ಸೇರೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದೆ, ನನ್ನ ಮನಸೆಳೆದೆ, ನನ್ನೊಲವಿಗೆ ಜೊತೆಯಾದೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸೆಳೆದೆ, ನನ್ನೊಲವಿಗೆ ಜೊತೆಯಾದೆ. ನೀನಾಡು ಮಾತಿನಲ್ಲಿ ಆಯಂತ ಸುಖವಿದೆ, ನೀನಾಡ ಮಾತಿನಲ್ಲಿ ಆ ಎಂತ ಸುಖವಿದೆಯೋ, ಒಂದೇ ದೇಹ ಎರಡೂ ಜೀವ ಎಂದೋ ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ಒಲಿದು ನೀ ಬಾರೆ, ಎನ್ ಮನವ ನೀ ಸೇರೆ. ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನನ್ನ ಮನಸೆಳೆವೆ, ನನ್ನೊಲವಿಗೆ ಜೊತೆಯಾದೆ. ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನನ್ನ ಮನಸೆಳೆವೆ, ನನ್ನೊಲವಿಗೆ ಜೊತೆಯಾದೆ. ನೀನಾಡು ಮಾತಿನಲ್ಲಿ ಆ ಎಂತ ಸುಖವಿದೆಯೋ, ನೀನಾಡು ಮಾತಿನಲ್ಲಿ ಆ ಎಂತ ಸುಖವಿದೆಯೋ, ಒಂದೇ ದೇಹ ಎರಡೂ ಜೀ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯದೆ ಒಲಿದು ನೀ ಬಾರೆ, ಎನ್ ಮನವಾ ನೀ ಸೇರೆ, ಎನ್ ಮನವಾ ನೀ ಸೇರೆ, ಎನ್ ಮನವಾ ನೀ ಸೇರೆ.
ಕಣ್ಣಲ್ಲಿ ಪ್ರೇಮದ ಕವಿತೆಯ ಬರದೆ ನನ್ನ ಮನಸೆಳೆದೆ, ನನ್ನ ನಿಮಗೆ ಜೊತೆಯಾದೆ. ಕಣ್ಣಲ್ಲಿ ಪ್ರೇಮದ ಕವಿತೆ ಬರದೆ ನನ್ನ ಮನಸೆಳೆದೆ, ನನ್ನ ನಿಮಗೆ ಜೊತೆಯಾದೆ. ನೀನಾದ ರಾಗದಲ್ಲಿ ಅಹ ಎಂತ ಸಿಹಿದೆಯೋ, ನೀನಾದ ರಾಗದಲ್ಲಿ ಅಹ ಎಂತ ಸಿಹಿದೆಯೋ. ಒಂದೇ ಮಾತು ಎರಡು ಜೀವ ಎಂದು ನೀ ಸುಂದರ ಲೋಕದ ಸೌಂದರ್ಯ ದೇವನಿ ಒಲಿದು ನೀ ಬಾರ, ಎನ್ಮನ ಮಾನಿ ಸೇರ, ಎನ್ಮನ ಮಾನಿ ಸೇರ, ಎನ್ಮನ ಮಾನಿ ಸೇರ. ಸ್ವಾಮಿ, ಅಲ್ಲಿ ನೋಡಿ ನನ್ನ ತಂದೆ ಮನೆ ವೈಭೋಗವನ್ನು.
ಅಲ್ಲಿಗೆ ತಾನೇ ಹೋಗುತ್ತಿರೋದು ನಾವು Padma.
ಅಲ್ಲಿ ಹೋಗುವುದಕ್ಕಿಂತ ಮುಂಚಿತವಾಗಿ ನನ್ನ ಮನಸ್ಸು ಸಂತೋಷ ಸಮುದ್ರದಲ್ಲಿ ತೇಲಾಡುತ್ತಿರುವುದು.
ದಕ್ಷಲೋಕದ ಹತ್ತಿರ ಬಂದಂತಾಯ್ತು. ಅಲ್ಲಿ ನೋಡುವ Padma, ಅದೆಷ್ಟು ಸಂಭ್ರಮದಿಂದ ಬೆಳಗುತ್ತಿರುವುದು ದಕ್ಷಲೋಕ.
ಎಷ್ಟಾದರೂ ಯಕ್ಷ ಕಿನ್ನರಿಗೆಲ್ಲ ರಾಜನಲ್ಲವೇ ನನ್ನಪ್ಪ ದಕ್ಷದೇವ.
ಯಕ್ಷ ಗಂಧರ್ವರಿಗೆ ರಾಜನಾದ ದಕ್ಷನು ನನಗ ಮಾತ್ರ ರಾಜನಲ್ಲ.
ಅದೇಕೆ ನನ್ನ ತಂದೆಯನ್ನು ವಿರೋಧಿಸುವಿರಿ?
ನಿನ್ನ ತಂದೆಯಾದ ದಕ್ಷದೇವನು ಯಾಕೆ ನನಗೆ ರಾಜನಿಲ್ಲ ಅಂದ ಮಾತ್ರಕ್ಕೆ ನೀನು ಕುಪ್ಳದಾದೆಯ?
ರಾಜನಲ್ಲದೆ ಮತ್ತಾರು?
ಮಾವನನ್ನು ರಾಜ ಎನ್ನಬಹುದೇ ದೇವಿ?
ಆಹಾ,
ಆ ಆ ಆ ಆ ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ, ಪ್ರಿಯೇ ಪದ್ಮಿನಿ ಸನಿಯಕ್ಕೆ ಬಾರೆಯ. ಕಣ್ಣೆರಡು ಕಮಲಗಳಂತೆ ಮುಂಗುರುಳು ದುಂಬಿಗಳಂತೆ, ಕಣ್ಣೆರಡು ಕಮಲಗಳಂತೆ ಮುಂಗುರುಳು ದುಂಬಿಗಳಂತೆ, ನಾಸಿಕವು ಸಂಪಿಗೆಯಂತೆ ನೀ ನಗಲು ಹೂ ಬಿರಿದಂತೆ, ನಾಸಿಕವು ಸಂಪಿಗೆಯಂತೆ ನೀ ನಗಲು ಹೂ ಬನದಂತೆ, ನಡೆಯುತ್ತಾರೆ ನಾಟದಂತೆ. ಏ ನಡೆಯುತ್ತಿರ ನಾಟದಂತೆ, ರತಿಯೇ ದರಗಿಳಿದಂತೆ, ಈ ಪ್ರೇಮಕ್ಕೆ ಸೋತೆನು ಸೋತೆ ನಾನು, ಈ ಪ್ರೇಮಕ್ಕೆ ಸೋತೆನು ಸೋತೆ ನಾನು, ಪ್ರಿಯೇ ಪದ್ಮಿನಿ ಸನಿಕೆಯೇ ಬಾರೆಯ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ, ಪ್ರಿಯೇ ಪದ್ಮಿನಿ ಸನಿಯಕ್ಕೆ ಬಾರೆಯ. ಗುಡುಗುಗಳು ತಾಳದಂತೆ ಮಿಂಚುಗಳು ಮೇಳದಂತೆ, ಗುಡುಗುಗಳು ತಾಳದಂತೆ ಮಿಂಚುಗಳು ಮೇಳದಂತೆ, ಸುರಿವ ಮಳೆ ನೀರೆಲ್ಲ ಪನ್ನೀರ ಹನಿಯನಿಯಂತೆ, ಸುರಿವ ಮಳೆ ನೀರೆಲ್ಲ ಪನ್ನೀರ ಹನಿಯನಿಯಂತೆ, ಜೊತೆಯಾಗಿ ನೀನಿರ ಸಾಕು ಭೂಲೋಕ ಸ್ವರ್ಗದಂತೆ, ಜೊತೆಯಾಗಿ ನೀನಿರ ಸಾಕು ಭೂಲೋಕ ಸ್ವರ್ಗದಂತೆ. ಈ ಪ್ರೇಮಕ್ಕೆ ಸೋತೆನು ಸೋತೆ ನಾನು ಪದ್ಮ, ಈ ಪ್ರೇಮಕ್ಕೆ ಸೋತೆನು ಸೋತೆ ನಾನು. ಪ್ರಿಯೇ ಪದ್ಮಿನಿ ಸನಿಯಕ್ಕೆ ಬರೆಯ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ. ಪ್ರಿಯೇ ಪದ್ಮಿನಿ ಸನಿಯಕ್ಕೆ ಬರೆಯ. ಆ ಆ ಆ.